ಬಂದಳು ಮಹಾಲಕ್ಷ್ಮಿ ನಮ್ಮ ಮನೆಗೆ ಸಂದೇಹವಿಲ್ಲದೆ. ಬಂದಳು ಮಹಾಲಕ್ಷ್ಮಿ ನಮ್ಮ ಮನೆಗೆ ಸಂದೇಹವಿಲ್ಲದೆ. ಇಂದಿರೆ ಲೋಕಮಾತೆ ಇಷ್ಟಾರ್ಥ ಕೊಡಲಿಕ್ಕೆ, ಇಂದಿರೆ ಲೋಕಮಾತೆ ಇಷ್ಟಾರ್ಥ ಕೊಡಲಿಕ್ಕೆ, ಅಂದವಾಗಿರಲಿಕ್ಕೆ ಅಪ್ರಮೇಯನ ಸಹಿತ ಬಂದಳು ಮಹಾಲಕ್ಷ್ಮಿ ನಮ್ಮ ಮನೆಗೆ ಸಂದೇಹವಿಲ್ಲದೆ. ಹೆಜ್ಜೆ ಮೇಲ್ ಹೆಜ್ಜೆ ನಿಕ್ಕೂತ ಘಲ್ಲು ಘಲ್ಲು ಗೆಜ್ಜೆಯ ಧ್ವನಿ ಮಾಡುತ್ತ. ಹೆಜ್ಜೆ ಮೇಲ್ ಹೆಜ್ಜೆ ನಿಕ್ಕೂತ ಘಲ್ಲು ಘಲ್ಲು ಗೆಜ್ಜೆಯ ಧ್ವನಿ ಮಾಡುತ್ತ. ಭೂಸೂರರೆಲ್ಲ ಕೂಡಿ ಸಾಸೀರ ನಾಮ ಪೊಗಳಿ, ಭೂಸೂರರೆಲ್ಲ ಕೂಡಿ ಸಾಸೀರ ನಾಮ ಪೊಗಳಿ, ವಾಸವಾಗಿರಲಿಕ್ಕೆ ವಾಸುದೇವನ ಸಹಿತ, ವಾಸವಾಗಿರಲಿಕ್ಕೆ ವಾಸುದೇವನ ಸಹಿತ ಬಂದಳು ಮಹಾಲಕ್ಷ್ಮಿ ನಮ್ಮ ಮನೆಗೆ ಸಂದೇಹವಿಲ್ಲದೆ. ಮಾಸ ಶ್ರವಣ ಶುಕ್ಲ ಶುಕ್ರವಾರ ಪೌರ್ಣಿಮೆ ದಿನ ಮುನ್ನ. ಮಾಸ ಶ್ರವಣ ಶುಕ್ಲ ಶುಕ್ರವಾರ ಪೌರ್ಣಿಮೆ ದಿನ ಮುನ್ನ. ಭೂಸೂರರೆಲ್ಲ ಕೂಡಿ ಸಾಸೀರ ನಾಮ ಪೊಗಳಿ, ಭೂಸೂರರೆಲ್ಲ ಕೂಡಿ ಸಾಸೀರ ನಾಮ ಪೊಗಳಿ, ವಾಸವಾಗಿರಲಿಕ್ಕೆ ಶ್ರೀನಿವಾಸನ ಸಹಿತ, ವಾಸವಾಗಿರಲಿಕ್ಕೆ ಶ್ರೀನಿವಾಸನ ಸಹಿತ ಬಂದಳು ಮಹಾಲಕ್ಷ್ಮಿ ನಮ್ಮ ಮನೆಗೆ ಸಂದೇಹವಿಲ್ಲದೆ. ಕನಕವಾಯಿತು ಮಂದಿರ ಜನನೀ ಬರಲು ಜಯ ಜಯ ಜಯವೆನ್ನುತ. ಕನಕವಾಯಿತು ಮಂದಿರ ಜನನೀ ಬರಲು ಜಯ ಜಯ ಜಯವೆನ್ನುತ. ಸನಕಾದಿ ಮುನಿಗಳ ಸೇವೆಯ ಸ್ವೀಕರಿಸುತ್ತ, ಸನಕಾದಿ ಮುನಿಗಳ ಸೇವೆಯ ಸ್ವೀಕರಿಸುತ್ತ, ಕನಕವಲ್ಲಿಯು ತಾನು ಕಾಂತನ್ನ ಕರೆದುಕೊಂಡು ಬಂದಳು. ಬಂದಳು ಮಹಾಲಕ್ಷ್ಮಿ ನಮ್ಮ ಮನೆಗೆ ಸಂದೇಹವಿಲ್ಲದೆ.
ಉಟ್ಟ ಪೀತಾಂಬರ ಹೊಳೆಯುತ್ತ ಕರದಲ್ಲಿ ಗಟ್ಟಿ ಕಂಕಣ ಹಿಡಿಯುತ್ತ ಸೃಷ್ಟಿಗೋಡೆಯ ನಮ್ಮ ಪುರಂದರ ವಿಠಲನ, ಸೃಷ್ಟಿಗೋಡೆಯ ನಮ್ಮ ಪುರಂದರ ವಿಠಲನ ಪಟ್ಟದರಸಿ ನಮಗೆ ಇಷ್ಟಾರ್ಥ ಕೊಡಲಿಕ್ಕೆ ಬಂದಳು ಬಂದಳು ಮಹಾಲಕ್ಷ್ಮಿ ನಮ್ಮ ಮನೆಗೆ ಸಂದೇಹವಿಲ್ಲದೆ. ಇಂದಿರೆ ಲೋಕಮಾತೆ ಇಷ್ಟಾರ್ಥ ಕೊಡಲಿಕ್ಕೆ, ಇಂದಿರೆ ಲೋಕಮಾತೆ ಇಷ್ಟಾರ್ಥ ಕೊಡಲಿಕ್ಕೆ, ಅಂದವಾಗಿರಲಿಕ್ಕೆ ಅಪ್ರಮೇಯನ ಸಹಿತ ಬಂದಳು ಮಹಾಲಕ್ಷ್ಮಿ ನಮ್ಮ ಮನೆಗೆ ಸಂದೇಹವಿಲ್ಲ.
ತನಕ ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ, ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ. ಜರದ ಪೀತಾಂಬರ ನಿರಿಗೆಗಳೊಳೆಯುತ, ಜರದ ಪೀತಾಂಬರ ನಿರಿಗೆಗಳೊಳೆಯುತ, ಸರಗಿ ಸರವು ಚಂದ್ರಹಾರಗಳೊಳೆಯುತ, ಸರಗಿ ಸರವು ಚಂದ್ರಹಾರಗಳೊಳೆಯುತ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ. ಹರಡಿ ಕಂಕಣದುಂಡು ಕರದಲ್ಲಿ ಹೊಳೆಯುತ, ಹರಡಿ ಕಂಕಣದುಂಡು ಕರದಲ್ಲಿ ಹೊಳೆಯುತ, ತರಳನ ಮ್ಯಾಲೆ ತಾಯಿ ಕರುಣವಿಟ್ಟು ಬೇಗ, ತರಳನ ಮ್ಯಾಲೆ ತಾಯಿ ಕರುಣವಿಟ್ಟು ಬೇಗ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ. ಮಂದಗಮನೆ ನಿನಗೆ ವಂದಿಸಿ ಬೇಡುವೆ, ಮಂದಗಮನೆ ನಿನಗೆ ವಂದಿಸಿ ಬೇಡುವೆ, ಇಂದಿರೇಶನ ಕೂಡ ಇಂದು ನಮ್ಮನಿ ತನಕ, ಇಂದಿರೇಶನ ಕೂಡ ಇಂದು ನಮ್ಮನೆ ತನಕ, ಬಾರೆ ನಮ್ಮನೆ ತನಕ, ಭಾಗ್ಯದ ದೇವಿ ಬಾರೆ ನಮ್ಮನೆ ತನಕ, ಬಾರೆ ನಮ್ಮನೆ ತನಕ ಬಹಳ ಕರುಣದಿಂದ, ಬಾರೆ ನಮ್ಮನೆ ತನಕ ಬಹಳ ಕರುಣದಿಂದ, ಜೋಡಿಸಿ ಕರಗಳ.